Needs Of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಒಂದು ಸೂಪರ್ ಆಗಿರ್ತಕ್ಕಂಥ pc build ಇರುವಂಥದ್ದು. ತುಂಬ ಜನರು ನನಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬಜೆಟ್ನಲ್ಲಿ ಒಂದು ಒಳ್ಳೆ ಪಿ ಸಿ ತೋರಿಸಿ, ಆಮೇಲೆ pc build ಮಾಡಿ ಅಂತ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಒಂದು ಮಲ್ಟಿ ಟಾಸ್ಕಿಂಗಿಗೆ, ಫೋಟೋಶಾಪ್ ವರ್ಕಿಗೆ, ಕೋರಲ್ಡ್ರಾ ವರ್ಕಿಗೆ, ಡೇ ಟು ಡೇ ಯೂಸೇಜ್ಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಗೇಮಿಂಗ್ ಕ್ಯಾಬಿನೆಟ್ನೊಂದಿಗೆ ಒಂದು pc build ಮಾಡಿದ್ದೀನಿ. ಏನೆಲ್ಲ ಒಂದು ಕಾನ್ಫಿಗರೇಷನ್ ಇದೆ, ಏನೆಲ್ಲ ವರ್ಕ್ ಮಾಡ್ಬೋದು, ಸೊ ಏನು ಕಾಸ್ಟ್ ಆಗುತ್ತೆ, ಹೇಗೆ ಪರ್ಚೇಸ್ ಮಾಡೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ನೀವೇನಾದರೂ ಹೊಸ ಪಿ ಸಿ ಪರ್ಚೇಸ್ ಮಾಡಬೇಕು ಅನ್ಕೊಂಡಿದ್ದೀರಾ ಅಂತಂದರೆ ವಿಡಿಯೋನ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಹೊಸ ಕಂಪ್ಯೂಟರ್ ತೊಗೋಬೇಕು ಅನ್ಕೊಂಡಿದ್ರೆ ಅವ್ರಿಗೂ ಸಹಿತ ಶೇರ್ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಬನ್ನಿ ಹಾಗಾದರೆ ಎಲ್ಲ ನೀಟಾಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಕಾನ್ಫಿಗರೇಷನ್ ಬಗ್ಗೆ ನಿಮ್ಗೆ ತಿಳಿಸ್ಬೇಕಾಗಿತ್ತು, ಬಟ್ ನನಗೆ ಈ ಒಂದು ಕ್ಯಾಬಿನೆಟ್ ಇಷ್ಟ ಆಗಿರೋದ್ರಿಂದ ಕ್ಯಾಬಿನೆಟ್ ಫಸ್ಟ್ ತಿಳಿಸ್ತಾ ಇದ್ದೀನಿ. ಗೇಮ್ ಡಿ ಎಸ್ ಅವರ ಕ್ಯಾಬಿನೆಟ್ ನಾನು ಯೂಸ್ ಮಾಡಿದ್ದೀನಿ, ಬ್ಲ್ಯಾಕ್ ಕಲರು. ಸೊ ಸಖತ್ತಾಗಿದೆ ಕ್ಯಾಬಿನೆಟ್, ನೀವು ನೋಡ್ಬೋದು. ಮುಂದ್ಗಡೆ ಭಾಗದಲ್ಲಿ ಎರಡು ಆರ್ ಜಿ ಬಿ ಫ್ಯಾನ್ ಇದೆ, ಹಿಂದೆ ಒಂದು ಆರ್ ಜಿ ಬಿ ಫ್ಯಾನ್ ಇದೆ. ಆಮೇಲೆ ನನ್ನ ಬೋರ್ಡ್ಗೆ ಸಹಿತ ಒಂದು ಗೇಮ್ ಡಿ ಎಸ್ ಒಂದು ಕೂಲಿಂಗ್ ಫ್ಯಾನ್ ಸಹಿತ ನಾನು ಹಾಕಿದ್ದೀನಿ. ಸೊ ಮುಂದ್ಗಡೆ ಭಾಗದಲ್ಲಿ ಅವರ ಅಂತ ಬ್ರ್ಯಾಂಡಿಂಗ್ ಮೆನ್ಷನ್ ಮಾಡಿದರೆ, ಮೇಲ್ಗಡೆ ಭಾಗದಲ್ಲಿ ನಿಮಗೆ ಎರಡು two point zero U S B port ಸಿಕ್ಕರೆ ಒಂದು ತ್ರೀ ಪಾಯಿಂಟ್ ಜೀರೋ ಪೋರ್ಟ್ ಇದೆ. ಆಮೇಲೆ ನೀವು ಹೆಡ್ಫೋನ್ ಹಾಕೋಕೆ ಸಹಿತ ಆಪ್ಷನ್ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ, ಗೇಜ್ ಸಹಿತ ಸಖತ್ತಾಗಿದೆ, ತುಂಬ ಹೆವಿ ಇದೆ cabinet. So value for money ಅಂತ ಹೇಳ್ಬೋದು ಈ ಒಂದು ಬಜೆಟ್ ರೇಂಜಲ್ಲಿ ನಾವು ಹೋದಾಗ, ಆಯಿತಾ. ಇವಾಗ ನೆಕ್ಸ್ಟು ಮೇನ್ ಆಗಿ ಪ್ರೊಸೆಸರ್ ಬಗ್ಗೆ ಮಾತಾಡೋಣ. ನಾನು ರೈಸನ್ ಇದರಲ್ಲಿ ಯೂಸ್ ಮಾಡಿದ್ದೀನಿ. ಏನಕ್ಕೆ ಅಂತಂದರೆ ಬಜೆಟ್ ಮ್ಯಾಚ್ ಮಾಡೋಕ್ಕೆ, ಒಳ್ಳೆ ಪರ್ಫಾರ್ಮೆನ್ಸ್ಗೆ. ಆಮೇಲೆ ನೀವು ಈಗ ಸಣ್ಣ ಪುಟ್ಟ ಗೇಮಿಂಗ್ಸು ಮತ್ತು ಎಡಿಟಿಂಗ್ಸ್ ಮಾಡ್ತೀರಾ ಅಂದರೂ ಸಹಿತ ನನಗೆ personally A M D processor ತುಂಬ ಇಷ್ಟ ಆಗುತ್ತೆ. ಸೊ ಚೆನ್ನಾಗಿದೆ ಅದು actually. A M D Ryzen three four one double zero processor ಆಯಿತಾ. ಕ್ವಾಡ್ ಕೋರ್ ಏಯ್ಟ್ ಥ್ರೆಡ್ಸ್ ಇರ್ತಕ್ಕಂಥ ಪ್ರೊಸೆಸರು, ಫೋರ್ ಗಿಗಾಹರ್ಟ್ಸ್ ಕ್ಲಾಕ್ ಸ್ಪೀಡಲ್ಲಿ ಇದು ವರ್ಕ್ ಆಗುತ್ತೆ. ಮಲ್ಟಿ ಟಾಸ್ಕಿಂಗಿಗೆ, ಸಣ್ಣ ಪುಟ್ಟ ಗೇಮ್ಸ್ಗಳಿಗೆ, ಜಿ ಟಿ ಎ ತ್ರೀ ಥರ ಗೇಮ್ಸ್ಗಳು. ಸೊ ಆಮೇಲೆ ನೀವು ಈಗ ಸಣ್ಣ ಪುಟ್ಟ ಎಡಿಟಿಂಗ್ಸ್ ಮಾಡ್ಕೋತೀರಾ ಅಂದರೆ, ಫೋಟೋಶಾಪ್ ಯೂಸ್ ಮಾಡ್ತೀರಾ ಅಂದರೆ, ಕೋರಲ್ಡ್ರಾ ಯೂಸ್ ಮಾಡ್ತೀರಾ ಅಂತಂದರೆ, ಸೊ ಮಲ್ಟಿ ಟಾಸ್ಕಿಂಗಿಗೆ ಇದೊಂದು ಬೆಸ್ಟ್ ಪ್ರೊಸೆಸರು. ಬಜೆಟ್ನಲ್ಲಿ ಇದೊಂದು ಬಜೆಟ್ ಮ್ಯಾಚ್ ಮಾಡೋಕ್ಕೆ ಮತ್ತು ಬಜೆಟ್ನಲ್ಲೇ ಸೂಪರ್ ಆಗಿರ್ತಕ್ಕಂಥ ಪ್ರೊಸೆಸ್ ಆಗಿದ್ದು ನಾನು ಇದು ಯೂಸ್ ಮಾಡಿದ್ದೀನಿ. ಆಮೇಲೆ ಇದರಲ್ಲಿ ಎಂಟು ಜಿ ಬಿ ರ್ಯಾಮ್ ಕೊಟ್ಟಿದ್ದೀನಿ, D D R four RAM ಆಯಿತಾ. ಆಮೇಲೆ one twenty eight G B S S D ಕೊಟ್ಟಿದ್ದೀನಿ, SATA S S D. In case ನಿಮ್ಮ ಬಜೆಟ್ ಇತ್ತು ಅಂತ ನೀವು ಜಾಸ್ತಿ ಮಾಡ್ಕೋಬೋದು, ನಿಮ್ಮ ರಿಕ್ವೈರ್ಮೆಂಟ್ ಮೇಲೆ ಅದು ಹೋಗುತ್ತೆ. ಆಮೇಲೆ ಟೂ ಜಿ ಬಿ ಗ್ರಾಫಿಕ್ಸ್ ಇದರಲ್ಲಿ ನಾನು ಯೂಸ್ ಮಾಡಿದ್ದೀನಿ. ಸೊ ಬಜೆಟ್ ಕಡಿಮೆ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ. ಇನ್ ಕೇಸ್ ನಿಮಗೆ ಬಜೆಟ್ ಇನ್ನೊಂದು ಹತ್ತು ಸಾವಿರ ರೂಪಾಯಿ ಜಾಸ್ತಿ ಇದೆ ಅಂತಂದರೆ R X five eighty use ಮಾಡಿ ಎ ಎಮ್ ಡಿ ಅವ್ರದ್ದು, ಅದು ಸಹಿತ ಚೆನ್ನಾಗಿದೆ. ಸೊ ಅದು ಏಯ್ಟ್ ಜಿ ಬಿ ಗ್ರಾಫಿಕ್ಸ್ ಬರುತ್ತೆ. ನಿಮ್ಮ ಬಜೆಟ್ ಮೇಲೆ ನೀವು ಚೇಂಜ್ ಮಾಡ್ಕೋಬೋದು ಯಾವ್ದು ಬೇಕೋ ಅದನ್ನ. ಸೊ ಅದರಲ್ಲಿ ಏನಿಲ್ಲ. ಆಮೇಲೆ ಮದರ್ ಬೋರ್ಡ್ ಮೇನ್ ಆಗಿ Asus five twenty mother board ಕೊಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ. ಆರು ನಿಮಗೆ ಯು ಎಸ್ ಬಿ ಪೋರ್ಟ್ಸ್ ಬರುತ್ತೆ ಹಿಂದ್ಗಡೆ ಭಾಗದಲ್ಲಿ. ವಿ ಜಿ ಎ ಮತ್ತು H D M I support ಆಗುತ್ತೆ. ಸೊ ಅಪ್ಗ್ರೇಡೇಬಲ್ ಮದರ್ ಬೋರ್ಡು ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಇನ್ನು ಕಂಪ್ಲೀಟ್ ಒಂದು ಕಾಸ್ಟ್ ಬಗ್ಗೆ ಹೇಳೋದಾದರೆ ಇದಕ್ಕೆ ಒಂದು ಇಪ್ಪತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬಜೆಟಲ್ಲಿ ನಾನು ಇದನ್ನ ಬಿಲ್ಡ್ ಮಾಡಿದ್ದೀನಿ. ಏನೆಲ್ಲ ವರ್ಕ್ ಮಾಡ್ಬೋದು ಅಂತ ನಿಮ್ಗೆ ಆಲ್ರೆಡಿ ನಾನು ಹೇಳಿದೆ. ಪದೇ ಪದೇ ರಿಪೀಟ್ ಮಾಡಿದ್ರೆ ವಿಡಿಯೋಸ್ ಅದು ತುಂಬ ಲೆಂತ್ ಆಗಿಬಿಡುತ್ತೆ. ಸೊ ನೇರವಾಗಿ ಈಗ ನಿಮಗೆ ಪರ್ಫಾರ್ಮೆನ್ಸ್ ತೋರಿಸ್ತೀನಿ.
ವಿಂಡೋಸ್ ಟೆನ್ ಪ್ರೋನ ಇನ್ಸ್ಟಾಲ್ ಮಾಡಿದ್ದೀನಿ. ಇವನ್ ನಿಮ್ಗೆ ಲೆವೆನ್ ಪ್ರೋ ಸಹಿತ ಆರಾಮಾಗಿ ಇದರಲ್ಲಿ ಸಪೋರ್ಟ್ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಒಂದಿಷ್ಟು ಸಾಫ್ಟ್ವೇರ್ ಸಹಿತ ನಾನು ಇನ್ಸ್ಟಾಲ್ ಮಾಡಿದ್ದೀನಿ. P S two thousand twenty one ಇದು ಮಾಡಿದ್ದೀನಿ, ಫೋಟೋ ಸೆವೆನ್ ಪಾಯಿಂಟ್ ಜೀರೋ ಆಯಿತು. ಆಮೇಲೆ ಸ ಎಲ್ಲ ಒಂದು ಬೇಸಿಕ್ ಸಾಫ್ಟ್ವೇರ್ಸ್ಗಳನ್ನ ಲೋಡ್ ಮಾಡಿದ್ದೀನಿ. ನಿಮ್ಗೆ ಪರ್ಫಾರ್ಮೆನ್ಸ್ ತೋರಿಸ್ಬಿಡ್ತೀನಿ ಹೇಗೆ ವರ್ಕ್ ಆಗುತ್ತೆ ಅಂತ. ಇದಾದ ನಂತರ ಇದನ್ನು ಹೇಗೆ ಪರ್ಚೇಸ್ ಮಾಡೋದು ಅಂತ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ನೋಡ್ತಾ ಇದ್ರೆ ವಿಂಡೋಸ್ ಟೆನ್ ಪ್ರೋ ನಾವಿಲ್ಲಿ ಇನ್ಸ್ಟಾಲ್ ಮಾಡಿದ್ದೀವಿ. ಸೊ ನಿಮ್ಮ ರಿಕ್ವೈರ್ಮೆಂಟ್ ಮೇಲೆ ಇವನ್ ನಿಮ್ಗೆ ಲೆವೆನ್ ಬೇಕು ಅಂದರೆ ಲೆವೆನ್ ಪ್ರೋ ಸಹಿತ ಆರಾಮಾಗಿ ಇದ್ರಲ್ಲಿ ಹಾಕೋಬೋದು. ಸೊ ಮೊದಲೇದಾಗಿ ಸಿಸ್ಟಮ್ ಕಾನ್ಫಿಗರೇಷನ್ ಬಗ್ಗೆ ನಿಮ್ಗೆ ತಿಳಿಸ್ಬಿಡ್ತೀನಿ. ನೋಡ್ತಾ ಇದ್ದೀರಾ, one twenty eight G B S S ಡಿನ ಹಾಕಿದ್ದೀನಿ. ಕಸ್ಟಮರ್ ರಿಕ್ವೈರ್ಮೆಂಟ್ ಮೇಲೆ one T B hard disk ಸಹಿತ ನಾವಿಲ್ಲಿ ಇದಕ್ಕೆ ಕನೆಕ್ಟ್ ಮಾಡಿರುವಂಥದ್ದು. ಸೊ ಪ್ರಾಪರ್ಟೀಸ್ ಬಗ್ಗೆ ಮಾತಾಡೋದಾದರೆ ನೋಡ್ತಾ ಇದ್ರೆ A M D Ryzen three four one double zero four core ಪ್ರೊಸೆಸರ್ನಲ್ಲಿ ಕೊಟ್ಟಿದ್ದೀವಿ. Three point eight zero gigahertz clock ಸ್ಪೀಡ್ನಲ್ಲಿ ಇದು ವರ್ಕ್ ಆಗುತ್ತೆ. ಎಂಟು ಜಿ ಬಿ ರ್ಯಾಮ್ ಇರುವಂಥದ್ದು. ಇವನ್ ನೀವು ಇನ್ನೂ ಎಂಟು ಜಿ ಬಿ ಬೇಕು ಅಂದರೆ ಸಹಿತ ಆರಾಮಾಗಿ ಹಾಕೋಬೋದು, ಸ್ಲಾಟ್ ಖಾಲಿ ಇದೆ. Sixty four operating sixty four bit operating system ಇದು. ವಿಂಡೋಸ್ ಟೆನ್ ಪ್ರೋ ಇದೆ. ನಾನು ಹೇಳಿದ್ನಲ್ಲ ಲೆವೆನ್ ಸಹಿತ ನೀವು ಆರಾಮಾಗಿ ಇದರಲ್ಲಿ ಹಾಕೋಬೋದು. ಸೊ ಇನ್ನು ಇದರಲ್ಲಿ ನಿಮಗೆ two G B graphics card ನಾನು ಕೊಡ್ತಾ ಇದ್ದೀನಿ. ಸೊ ಇನ್ ಕೇಸ್ ನೀವೇನಾದ್ರು ಏಯ್ಟ್ ಜಿ ಬಿ ಹಾಕೋತೀರ ಅಂದ್ರೆ ಸಹಿತ A M D R X five eighty ಸಹಿತ ಇದರಲ್ಲಿ ನಿಮಗೆ ವರ್ಕ್ ಆಗುತ್ತೆ. ಸೊ ಕಸ್ಟಮರ್ ರಿಕ್ವೈರ್ಮೆಂಟ್ ಇಷ್ಟ ಆಯಿತು, ಅದಕ್ಕೋಸ್ಕರ ಟೂ ಜಿ ಬಿ ಗ್ರಾಫಿಕ್ಸ್ ಹಾಕಿದ್ದೀನಿ. ನೋಡ್ತಾ ಇರ್ಬೋದು, dedicated two G B Nvidia GeForce G T six one zero ಅಂತ. ಸೊ ಇನ್ನು ಇದರ ಒಂದು ಪರ್ಫಾರ್ಮೆನ್ಸ್ ಚೆಕ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡ್ತಾರೆ P S two thousand twenty one install ಮಾಡಿದ್ದೀವಿ. ತುಂಬ ಸ್ಪೀಡಾಗಿ ಮತ್ತು ಅಕ್ಯುರೇಟಾಗಿ ವರ್ಕ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು. ಆಮೇಲೆ ಇದ್ರ ಜೊತೆಗೆ ಬೇಸಿಕ್ ಸಾಫ್ಟ್ವೇರ್ಸ್ ಎಲ್ಲ ನಾನು ಇನ್ಸ್ಟಾಲ್ ಮಾಡಿದ್ದೀನಿ. ಎಮ್ ಎಸ್ ಆಫೀಸು, ವರ್ಡು, ಎಕ್ಸೆಲನ್ನು ಮಾಡಿದ್ದೀವಿ. ನೋಡ್ತಾ ತುಂಬ ಕ್ವಿಕ್ಕಾಗಿ ಓಪನ್ ಆಗುತ್ತೆ. ಫಸ್ಟ್ ಟೈಮ್ ಅದಕ್ಕೆ ಒಂಚೂರು ಲೇಟ್ ಆಯಿತು, ಬಿಟ್ಟರೆ ಆರಾಮಾಗಿ ಇದು ನೀಟಾಗಿ ನಿಮಗೆ ಇದು ವರ್ಕ್ ಆಗುತ್ತೆ. ಇನ್ನು ನೀವೇನಾದರೂ Photoshop seven point zero still use ಮಾಡ್ತಾ ಇದ್ದೀರ ಅಂದರೂ ಸಹಿತ ಸಖತ್ತಾಗಿ ವರ್ಕ್ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ನೋಡ್ತಾ ಇದ್ರೆ ಪಟ್ ಅಂತ ಓಪನ್ ಆಗಿಬಿಡುತ್ತೆ. ಸೊ ಇವನ್ ನೀವೇನಾದರೂ ಕೋರಲ್ಡ್ರಾ ವರ್ಕ್ ಮಾಡ್ತೀರಾ ಅಂದರೂ ಸಹಿತ ಯಾವುದೇ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ವರ್ಕ್ ಮಾಡ್ಕೋಬೋದು ಇದರಲ್ಲಿ. ಇನ್ನು ಬೇಸಿಕ್ ಸಾಫ್ಟ್ವೇರ್ಸ್ನ ನಾನು ಓಪನ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಎಮ್ ಎಸ್ ಆಫೀಸ್ ಆಫೀಸ್ನ so two thousand twenty one ವರ್ಷನ ಇದರಲ್ಲಿ ಇನ್ಸ್ಟಾಲ್ ಮಾಡಿದ್ದೀನಿ, ಆಯಿತಾ. ಸೊ ನೋಡಿ ಪಟ್ ಅಂತ ಓಪನ್ ಆಗಿಬಿಡುತ್ತೆ. ಸೊ ಏನೂ ಇಶ್ಯೂಸ್ ಇಲ್ಲ. ಎಕ್ಸೆಲ್ ವರ್ಕ್ ಮಾಡ್ತೀರಾ ಅಂದರೆ ಎಕ್ಸೆಲ್ ವರ್ಕ್ ಆಗುತ್ತೆ. ಸೊ ತುಂಬ ಸ್ಪೀಡಾಗಿ ಮತ್ತು ಅಕ್ಯುರೇಟ್ ವರ್ಕ್ ಆಗುತ್ತೆ. ನೋಡಿದ್ರಲ್ಲ, ಈ ರೀತಿಯಾಗಿ ಇದು ವರ್ಕ್ ಆಗುತ್ತೆ. ಇನ್ನೂ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಒಂದು ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ನನ್ನ ಜೊತೆಗೆ ಮಾತಾಡ್ಬೋದು. ಇಲ್ಲಾಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ನಾನು ಅದಕ್ಕೂ ಸಹಿತ ನಾನು ಆನ್ಸರ್ ಮಾಡ್ತೀನಿ. ಇವಾಗ ಇದನ್ನ ಹೇಗೆ ಪರ್ಚೇಸ್ ಮಾಡೋದು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಂತಂದರೆ, ಸೊ ಇದನ್ನ ನೀವು ನಮ್ಮ website my P C maker dot com ಮೂಲಕ ಸಹಿತ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಆಲ್ ಓವರ್ ಇಂಡಿಯಾ ನಾವು ಡೆಲಿವರಿ ಕೊಡ್ತೀವಿ. ಈವನ್ ನಿಮಗೆ ಸಿ ಒ ಡಿ ಆಪ್ಷನ್ ಸಹಿತ ಇದರಲ್ಲಿ ಅವೈಲೇಬಲ್ ಇರುವಂಥದ್ದು. ಬಟ್ ಏನಪ್ಪ ಅಂದರೆ ಸಿ ಒ ಡಿಗೆ ಒನ್ ತೌಸಂಡ್ ರುಪೀಸ್ ನೀವು ಟೋಕನ್ ಅಡ್ವಾನ್ಸ್ ಮೊದಲೇ ಪೇ ಮಾಡಬೇಕಾಗತ್ತೆ. ಸೊ ಐದುನೂರು ರೂಪಾಯಿ ಟೋಕನ್ ಅಡ್ವಾನ್ಸು, ಐದುನೂರು ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಮೊದಲೇ ಪೇ ಮಾಡಿದ್ರಿ ಅಂತಂದರೆ ಇನ್ನು ಉಳಿದ ಅಮೌಂಟನ್ನು ನಿಮ್ಮ ಮನೆ ಬಾಗಿಲಿಗೆ ಡೆಲಿವರಿ ಕೊಡೋಕೆ ಬಂದಾಗ ಕೊಟ್ಟು ಸಹಿತ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಇಲ್ಲ ಅಂದರೆ ನೇರವಾಗಿ ಇದನ್ನೊಂದ್ಸಲ ನಾವು ಎಕ್ಸ್ಪೀರಿಯನ್ಸ್ ಮಾಡಿ ತೊಗೋತೀವಿ ಅನ್ನೋದಾದರೆ ನಮ್ಮ Davanagere Duthi Infotech ಸ್ಟೋರ್ಗೆ ನೀವು ನೇರವಾಗಿ ವಿಸಿಟ್ ಮಾಡಿ ಪರ್ಫಾರ್ಮೆನ್ಸ್ ಚೆಕ್ ಮಾಡ್ಕೊಂಡು ಆರಾಮಾಗಿ ತೊಗೊಂಡು ಹೋಗ್ಬೋದು. ನೇರವಾಗಿ ಬಂದು ವಿಸಿಟ್ ಮಾಡ್ತೀರ ಅಂದರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ಆಮೇಲೆ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗಳಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಸಹಿತ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಸಿ ಒ ಡಿನೂ ಇದೆ, ಮೊದಲೇ ಪೇಮೆಂಟ್ ಮಾಡಿದ್ರೆ ಸಹಿತ ಕಳಿಸ್ಕೊಡ್ತೀವಿ. ಸೇಮ್ ಡೇ ಡೆಲಿವರಿ ಸಹಿತ ಕೊಡ್ತೀವಿ, ನೆಕ್ಸ್ಟ್ ಡೇ ಡೆಲಿವರಿ ಸಹಿತ ಇದೆ. ಏನಕ್ಕೆ K S R T C cargo ಮೂಲಕ ಕಳಿಸ್ತೀವಿ, ಡೆಲಿವರಿ ಕೊರಿಯರ್ ಮೂಲಕ ಸಹಿತ ನಾವು ಮನೆ ಬಾಗಿಲಿಗೆ ನಿಮಗೆ ಡೆಲಿವರಿಯನ್ನು ಕೊಡ್ತೀವಿ. ಸೊ ಬಟ್ ನಮ್ಮ ವೆಬ್ಸೈಟ್ ಮೂಲಕ ನೀವು ಪರ್ಚೇಸ್ ಮಾಡೋದ್ರಿಂದ ಏನು ಅಡ್ವಾಂಟೇಜು ಅಂತ ನೋಡೋದಾದರೆ, ನಿಮಗೆ ಅಲ್ಲಿ ರೇಸರ್ ಪೇ ಗೇಟ್ವೇ ಇರೋದ್ರಿಂದ ಮಲ್ಟಿಪಲ್ ಪೇಮೆಂಟ್ಸ್ ಆಪ್ಷನ್ ನಿಮಗೆ ಅವೈಲೇಬಲ್ ಇದೆ. ಇವನ್ ನೀವು ಕ್ರೆಡಿಟ್ ಕಾರ್ಡ್ ಮೂಲಕ ಸಹಿತ ಆರಾಮಾಗಿ ಇದನ್ನ ಪರ್ಚೇಸ್ ಮಾಡ್ಬೋದು. ಸೊ ಇದಕ್ಕೆ ಇವಾಗ ನಾನು ಮಾನಿಟರ್ನ ಆ್ಯಡ್ ಮಾಡಿಲ್ಲ, ಬರೀ ನಿಮಗೆ ಅಸೆಂಬಲ್ ಕಂಪ್ಯೂಟರ್ ಕಾಸ್ಟ್ ಮಾತ್ರ ಇಪ್ಪತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಇದಕ್ಕೊಂದು ಮಾನಿಟರ್ ಬೇಕು ಅಂತಂದರೆ ನಿಮಗೆ ಫಾಕ್ಸಿನ್ ಬ್ರ್ಯಾಂಡಲ್ಲಿ ಜಸ್ಟ್ ಒಂದು ಮೂರು ಸಾವಿರ ಮೂರು ಸಾವಿರ ಎರಡು ನೂರು ರೂಪಾಯಿ ನಿಮಗೊಂದು ಮಾನಿಟರ್ ಸಿಕ್ಬಿಡುತ್ತೆ. ಇಲ್ಲ ಇದರಲ್ಲಿ ನೀವು ಎಮ್ ಎಸ್ ಐದಲ್ಲಿ ತೊಗೋತೀರಾ ಅಂತಂದರೆ ಒಂದು twenty one point five inches screen ಒಂದು ಅಪ್ರಾಕ್ಸಿಮೇಟ್ಲಿ ಅಮೆಜಾನ್ ಇವಾಗ ಸೇಲ್ ನಡೀತಾ ಇರೋದ್ರೆ ಅಮೆಜಾನ್ ನಿಮ್ಗೆ ಹೆವಿ ಪ್ರೈಸ್ ಕಡಿಮೆ ತೋರಿಸ್ತಾ ಇರ್ಬೋದು, ಬಟ್ ಮಾಮೂಲಿ ನಿಮಗೆ ಐದು ಸಾವಿರದ ಏಳ್ನೂರು ಅಥವಾ ಒಂಬೈನೂರು ರೇಂಜಲ್ಲಿ ಸಿಕ್ಬಿಡುತ್ತೆ. ಸೊ ಮಾನಿಟರ್ ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ, ಆಯಿತಾ? ನಿಮ್ಗೆ ಯಾವ್ದು ಬೇಕಂತ ಚೂಸ್ ಮಾಡ್ಕೊಳ್ಳಿ. ಕೀಬೋರ್ಡ್ ಮೌಸ್ ನಿಮಗೆ four ninety nine rupees start ಆಗುತ್ತೆ, ನೀವು ಆರಾಮಾಗಿ ಚೂಸ್ ಮಾಡ್ಕೋಬೋದು. ನಾನು ಅಪ್ರಾಕ್ಸಿಮೇಟ್ಲಿ ಒಂದು ಕಾಸ್ಟ್ ಹೇಳಿದ್ರೆ ಇಪ್ಪತ್ತೊಂದು ಸಾವಿರ ರೂಪಾಯಿ ನಿಮಗೆ ಈ ಸಿಸ್ಟಮ್ಗೆ, ಒಂದು ಐದುನೂರು ರೂಪಾಯಿ ಒಂದು ಏನು ಕೀಬೋರ್ಡ್ ಮೌಸ್ಗೆ ಎಷ್ಟಾಯಿತು, ಒಂದು ಇಪ್ಪತ್ತೊಂದುವರೆ ಸಾವಿರ ಆಯಿತು. ಒಂದು ಮೂರು ಸಾವಿರ ರೂಪಾಯಿ ನಿಮ್ಗೆ ಕಡಿಮೆ ಬಜೆಟಲ್ಲಿ ಬಜೆಟ್ ಇಲ್ಲಪ್ಪ ಅಂತಂದರೆ ಒಂದು ಏನು ಮಾನಿಟರ್ ತೊಗೋತೀರಾ ಅಂತಂದರೆ ಒಂದು ಇಪ್ಪತ್ನಾಲ್ಕುವರೆ ಇಪ್ಪತ್ತೈದು ಸಾವಿರ ರೂಪಾಯಿ ರೌಂಡ್ ಫಿಗರಲ್ಲಿ ನಿಮ್ಗೆ ಆರಾಮಾಗಿ ಒಂದು ಮಲ್ಟಿ ಟಾಸ್ಕಿಂಗ್ಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಗೇಮಿಂಗ್ ಕ್ಯಾಬಿನೆಟ್ನೊಂದಿಗೆ ಒಂದು ಪಿ ಸಿ ಬರ್ತಾ ಇದೆ. ನೀವೇನಾದರೂ ಸಿಸ್ಟಮ್ ತೊಗೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಂತಂದರೆ, ಸಜೆಷನ್ ಬೇಕು ಅಂತಂದರೆ ಆರಾಮಾಗಿ ನೀವು ಕಾಂಟ್ಯಾಕ್ಟ್ ಮಾಡಿ, ಏನು ತೊಂದರೆ ಇಲ್ಲ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾರಾದರೂ ಸಿಸ್ಟಮ್ ಪರ್ಚೇಸ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೂ ಸಹಿತ ಇದನ್ನ ಸಜೆಸ್ಟ್ ಮಾಡಿ. ಆಮೇಲೆ ವಿಶೇಷವಾಗಿ ನಾನು ಸಿವಿಲ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಒಂದು ರಿಕ್ವೆಸ್ಟ್ ಮಾಡಿದೇನಪ್ಪ ಅಂತಂದರೆ, ಇನ್ ಕೇಸ್ ನೀವೇನಾದರೂ ಆಟೋ ಕ್ಯಾಡ್ ವರ್ಕ್ ಮಾಡೋಕ್ಕೆ ಅತಿ ಕಡಿಮೆ ಬೆಲೆಯಲ್ಲಿ ಒಂದು ಮೂವತ್ತೊಂದು ಮೂವತ್ತೆರಡು ಸಾವಿರ ರೂಪಾಯಿ ಬಜೆಟಲ್ಲಿ ಒಂದು ಸೂಪರ್ ಆಗಿರ್ತಕ್ಕಂಥ ಹೊಸ ಸಿಸ್ಟಮ್ ನೋಡ್ತಾ ಇದ್ದೀರಾ ಅಂತಂದರೆ ಅವ್ರಿಗೂ ಸಹಿತ ಇದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಇದ್ರ ಜೊತೆಗೆ ನಾನೊಂದು ಏಯ್ಟ್ ಜಿ ಬಿ ಗ್ರಾಫಿಕ್ಸ್ ಕೊಟ್ಬಿಡ್ತೀನಿ. ಇದು ನಿಮಗೆ ಒಂದು ಹತ್ತು ಸಾವಿರ ಹತ್ತು ಸಾವಿರದಿಂದ ಒಂದು ಹನ್ನೊಂದು ಸಾವಿರ ರೂಪಾಯಿದಲ್ಲಿ ಒಂದು ಡಿಫ್ರೆನ್ಸ್ ಆಗುತ್ತೆ. ಮಾರ್ಕೆಟ್ ರೇಟ್ ಮೇಲೆ ಇದು ಹೋಗುತ್ತೆ, ಏನು ಗ್ರಾಫಿಕ್ಸ್ ಕಾರ್ಡ್ ಹೋಗುತ್ತೆ. ಒಂದು ಅಪ್ರಾಕ್ಸಿಮೇಟ್ಲಿ ಒಂದು ಮೂವತ್ತೆರಡರಲ್ಲಿ ನಿಮ್ಗೆ ಮುಗ್ದು ಹೋಗ್ಬಿಡುತ್ತೆ, ಆಯಿತಾ? ಸೊ ಅವ್ರಿಗೂ ಸಹಿತ ಸಜೆಸ್ಟ್ ಮಾಡಿ, ಯಾರು ಸಿವಿಲ್ ಮತ್ತು ಮೆಕ್ಯಾನಿಕಲ್ ಹುಡುಗರು ಓದ್ತಾ ಇರೋರು ನೋಡ್ತಾ ಇದ್ದಾರೆ ಅಂದ್ರೆ ತುಂಬ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching. Take care.